ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಿನ್ನೆ ಒಂದು ಯಾರೆಲ್ಲ ವಿಡಿಯೋನ ನೋಡಿದ್ರಲ್ಲ, ಅದು ಇದು ಮುಂದಿನ ಒಂದು ಕಂಟಿನ್ಯೂಯೇಷನ್ ಆಗಿರುವಂಥ ಒಂದು ಕಂಟೆಂಟ್ ವಿದ್ಯಾರ್ಥಿಗಳೇ. ಆಲ್ರೆಡಿ ಅದು ಏನಾದರೆ ಯೋಜಿತವಲ್ಲದ ಪ್ರಶ್ನೆ ಮೇಲೆ ಇರುವಂಥದ್ದು, ಅದು ಬಹಳ ಇಂಪಾರ್ಟೆಂಟ್. ಫಸ್ಟ್ ಅದೇ ಪ್ರಯಾರಿಟಿ, then ಅದು ಬಿಟ್ಟರೆ ಈ ಕ್ವಶನನ್ನು ಕೇಳುವಂಥದ್ದು. ಅದಕ್ಕೋಸ್ಕರ ಅದು ನಿಮಗೆ ಇದು ಅರ್ಥ ಆಗಬೇಕಂದ್ರೆ ಅದು ಮೊದಲಿನ ವಿಡಿಯೋ ಅದನ್ನು ನೀವು ನೋಡಲೇಬೇಕಾಗತ್ತೆ. ಅದು ನೋಡಿದ್ರಂತಂದರೆ ಇದು ಪೂರ್ತಿ ನಿಮ್ಗೆ ಒಂದು ಕ್ಲಿಯರ್ ಆದಂಥ ಪಿಕ್ಚರ್ ಸಿಗುತ್ತೆ ಸ್ನೇಹಿತರೆ. ಆಮೇಲೆ ಭಾಳಷ್ಟು ಜನ ಎಲ್ಲ ನೀವು ಕಮೆಂಟ್ ಎಲ್ಲ ಮಾಡ್ತಾಯಿದ್ದೀರಿ, ಜಾಸ್ತಿ ಕೆಲವೆಲ್ಲ ವರ್ಡ್ಸ್ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀರಂತ. ಅದನ್ನು ಆಗ್ಲಾರ್ದಂಗೆ ನೋಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಒಂದಿಷ್ಟು ಅಭ್ಯಾಸದ ಬಲೆ ಇರೋದ್ರಿಂದ ಹಾಗಾಗಿ ಅದನ್ನೇ ಕಂಟಿನ್ಯೂ ಆಗಿ ಇರುತ್ತೆ ಸ್ನೇಹಿತರೆ, ವಿದ್ಯಾರ್ಥಿಗಳೇ ಅನ್ನುವಂಥದ್ದು. ಅದು ಆದಷ್ಟು ನಾನು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಒಂದು ಪಾಯಿಂಟು. ಮತ್ತು ಇನ್ನೊಂದು ಏನಂತಂದರೆ, ಇವಾಗೆಲ್ಲ ಮಳೆ ಎಲ್ಲ ತುಂಬ ಬರ್ತಾ ಇದೆ, ಹಾಗಾಗಿ ಕರೆಂಟಿನ ಸಮಸ್ಯೆ ಇರೋದ್ರಿಂದಾಗಿ ಇಲ್ಲಿ ವಿಡಿಯೋನಲ್ಲಿ ನನ್ನ ಮುಖ ಅಷ್ಟು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ, ಬಟ್ ಕಂಟೆಂಟ್ ಎಲ್ಲ ಚೆನ್ನಾಗಿದೆ. ಎಲ್ಲ ಲೈಟಿಂಗ್ ಚೆನ್ನಾಗಿಲ್ಲ ಇವತ್ತು, ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಆಲ್ರೆಡಿ ಕರ್ನಾಟಕದಾದ್ಯಂತ ಎಲ್ಲ ಮಳೆ ಇರೋದ್ರಿಂದಾಗಿ ತುಂಬ ಹೊತ್ತಾಯಿತು ವೇಟ್ ಮಾಡ್ತಾ ಇದ್ದೀನಿ. ಯಾಕೋ ಲೈಟ್ ಬರೋ ಅಂಥ ಒಂದು ಸಿಚುವೇಶನ್ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಕಂಟೆಂಟ್ ಕೊಡಬೇಕಂತೇಳಿ ಇದೇ ಒಂದು ಇದರಲ್ಲಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇದಕ್ಕೊಂದು ನಿಮ್ಮ ಕಡೆಯಿಂದ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಸರಿ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ. ಮೊದಲನೇದಾಗಿ ನಾವು ಕಂಟೆಂಟನ್ನು ಇವಾಗ ನೋಡ್ತಾ ಬರೋಣ ಸ್ನೇಹಿತರೆ. ಇದು ಯೋಜಿತ ತಪಶೀಲ ಪಟ್ಟಿ ಅನ್ನುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ನೋಡಿ ಇಲ್ಲಿ, ಹೌದಾ? ಈ ಒಂದು ಕಾನ್ಸೆಪ್ಟ್ ಏನಿದೆ ಅಂತ ನಾವು ನೋಡೋಣ ಮೊದಲನೇದಾಗಿ. ಎಸ್, ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ನಿಮಗೆ ಐಡಿಯಾ ಬರ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಎಸ್, ಯೋಜಿತ ತಪಶೀಲ ಪಟ್ಟಿಯ ಶೇಖರಣೆ ಅಥವಾ ಕುಸಿತ ಅಂತ. ಅದು ಯಾವುದು ಯೋಜಿತವಲ್ಲದ ಒಂದು ಕ್ವಶನ್ ಆಗಿತ್ತು. ಇದು ಯೋಜಿತ ಅನ್ನುವಂಥದ್ದು. ಯೋಜಿತ ಅಂದರೆ ಆಲ್ರೆಡಿ ನಾವು ಪೂರ್ವ ನಿರ್ಧಾರಿತ ಮಾಡಿರ್ತೀವಿ, ಅದ್ರ ಬಗ್ಗೆ ಒಂದು ಕ್ಲಿಯಾರಿಟಿ ಸಿಗುತ್ತೆ, ಹೌದಾ? ಇದು ಒಂದು ನಿಮ್ಮ ಕಾನ್ಸೆಪ್ಟು ನಿಮ್ಗೆ ಗೊತ್ತಿದೆ, ಯೋಜಿತ ಅನ್ನುವಂಥದ್ದು. ಈಗ ಯೋಜಿತ ಅನ್ನುವಂಥ ಒಂದು ಪಟ್ಟಿಯಲ್ಲಿ, ತಪಶೀಲು ಪಟ್ಟಿಯಲ್ಲಿ ಶೇಖರಣೆ ಅಥವಾ ಒಂದು ಇನ್ನೊಂದು ಏನು ಕರಿತಾ ಇದ್ದೀವಿ ಅಂತಂದರೆ ಕುಸಿತ ಅಂತ. ಹಾಗಂದ್ರೆ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ, ಒಂದು ಉದ್ಯಮ ಘಟಕವು ಸರಕುಗಳ ಮಾರಾಟದಲ್ಲಿ ಯೋಜಿತವಾದ ನಿರೀಕ್ಷಿತ ಇಳಿಕೆ ಅಥವಾ ಏರಿಕೆ ಮಾಡುವ ಉದ್ದೇಶದಿಂದ ಅಥವಾ ಉದ್ದೇಶ ಹೊಂದಿದ್ದರೆ ಆಗ ಅಲ್ಲಿ ಏನಾಗುತ್ತೆ ಅಂತಂದರೆ, ಆಗ ಉದ್ಯಮ ಘಟಕವು ಮಾರಾಟವಾಗದ ದಾಸ್ತಾನನ್ನು ಇಟ್ಟುಕೊಳ್ಳಬೇಕಾಗುತ್ತದೆ, ಹೌದಾ? ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಒಂದಿಷ್ಟು ಉದ್ಯಮ ಸಂಸ್ಥೆ ತನ್ನ ಉತ್ಪಾದನೆಯನ್ನು ಮಾಡಿ ಅದನ್ನು ತನ್ನ ಹತ್ರ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡುವಂಥದ್ದು ಸ್ನೇಹಿತರೆ.
ಇದನ್ನು ಉದ್ಯಮ ಘಟಕವು ನಿರೀಕ್ಷಿಸಿರುತ್ತದೆ. ಹಾಗಾಗಿ ಇದನ್ನು ಯೋಜಿತ ತಪಶೀಲು ಪಟ್ಟಿಯ ಶೇಖರಣೆ ಎನ್ನುತ್ತೇವೆ. ಯಾಕಂದರೆ ಅದನ್ನು ನಿರೀಕ್ಷೆ ಮಾಡಿರುತ್ತದಲ್ಲ, ಅದಕ್ಕೋಸ್ಕರ ಅದನ್ನು ತಪಶೀಲ ಪಟ್ಟಿ, ಅದು ಯೋಜಿತ ತಪಶೀಲ ಪಟ್ಟಿಯ ಶೇಖರಣೆ ಅಂತೇಳಿ ನಾವು ಅದನ್ನು ಕರಿತೀವಿ. ನೆಕ್ಸ್ಟ್, ಮಾರಾಟದಲ್ಲಿ ನಿರೀಕ್ಷಿತ ಏರಿಕೆಯು ಎದುರಾದ ಸಂದರ್ಭದಲ್ಲಿ, ಹೌದಾ, ಎದುರಾದ ಸಂದರ್ಭದಲ್ಲಿ ಯೋಜಿತ ತಪಶೀಲ ಪಟ್ಟಿ ಕುಸಿತ ಎನ್ನುತ್ತೇವೆ. ಅಂದರೆ ಸೊ ಒಂದು ವೇಳೆ ಮಾರಾಟ ಆಗುವಂಥ ಸಂದರ್ಭದಲ್ಲಿ ನಿರೀಕ್ಷೆಗೆ ಒಂದು ತಕ್ಕಂತೆ ಏರಿಕೆ ಆದರೆ ಅವಾಗ ಏನಾಗುತ್ತಾ ಇದೆ, ತಪಶೀಲ ಪಟ್ಟಿ ಅನ್ಕೊಂಡಿದ್ದೇನು ಇರುತ್ತೆ ಅಲ್ಲ, ಅದು ಕುಸಿಯುತ್ತೆ. ಅದು ಯಾಕೆ ಏನು ಅನ್ನುವಂಥದ್ದು ಎರಡು ಕಂಡೀಷನನ್ನು ನಾವು ಎರಡು ಉದಾಹರಣೆಯಾಗಿ ಅದನ್ನು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಸೊ ಮೊದಲನೇದಾಗಿ ಕಂಡೀಷನ್ ನಂಬರ್ 1 ಅಂತಂದರೆ ಉದಾಹರಣೆ 1 ಅಂತ ತಗೊಳ್ಳೋಣ. ಸೊ ಮೊದಲನೇದಾಗಿ ಉದಾಹರಣೆ ಏನು ಅಂತ ನೋಡೋಣ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಉದಾಹರಣೆ 1 ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳೋಣ, ಇಲ್ಲಿವರೆಗೆ ಇದೆ. ಸೊ ಮೊದಲನೇದಾಗಿ ಮೊದಲನೇ ಪಾಯಿಂಟ್ ನೋಡಿ, ಇಲ್ಲಿ ಏನಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಸೊ ಮೊದಲನೇದಾಗಿ ಫಸ್ಟ್ ಒನ್ ಪಾಯಿಂಟ್ಸ್ ಇದೆ ಇಲ್ಲಿ. ಒಂದು ಉದ್ಯಮ ಘಟಕವು, ಹೌದಾ, ಒಂದು ಉದ್ಯಮ ಘಟಕವು 100 ಶರ್ಟುಗಳಿಂದ 200 ಶರ್ಟುಗಳಿಗೆ, ಇದು ತುಂಬ ಇಂಪಾರ್ಟೆಂಟ್. ಆಲ್ರೆಡಿ ಹೋದ ಒಂದು ಇದರಲ್ಲಿ ನಾವು ವಿಡಿಯೋನಲ್ಲಿ ಅಸೂಮ್ ಮಾಡ್ಕೊಂಡಿದ್ವಿ, 100 ಶರ್ಟ್ಗಳನ್ನು ಒಂದು ಕಂಪನಿ ಇಟ್ಟುಕೊಳ್ಳುವಂಥದ್ದು, ಇನ್ವೆಂಟರಿಯಾಗಿ ಇಟ್ಕೊಳ್ಳುವಂಥದ್ದು ಅಂತ. ಇವಾಗ ಈ ಒಂದು ಇದರಲ್ಲಿ 100ರಿಂದ 200ಕ್ಕೆ ಆ ಕಂಪನಿ ಏನು ಮಾಡ್ತಾ ಇದೆ, ಶರ್ಟ್ಗಳನ್ನು ತಪಶೀಲ ಪಟ್ಟಿ ಒಳಗೆ ಇಟ್ಟುಕೊಳ್ಳೋಕ್ಕೆ ಅದನ್ನು ಡಿಸೈಡ್ ಮಾಡ್ಕೊಂಡಿದೆ ಅಂತ, ಹೌದಾ? ಎಸ್. ಈಗ ಪ್ರಸ್ತುತ ವರ್ಷ ಅಂದರೆ ಕರೆಂಟ್ ಇಯರ್ಸ್ ಇವಾಗ. ಸೊ 1000 ಶರ್ಟುಗಳನ್ನು ಉತ್ಪಾದಿಸಿ ಮಾರಾಟ ಮಾಡುವ ಉದ್ದೇಶ ಮತ್ತು ಸೊ 100 ಶರ್ಟುಗಳನ್ನು ಉಳಿಸುವ ಉದ್ದೇಶದಿಂದ ಅದು 1100 ಅಂದರೆ 1100 ಶರ್ಟುಗಳನ್ನು ಉತ್ಪಾದನೆ ಮಾಡಿದೆ ಎಂದು ಕೊಳ್ಳೋಣ, ಹೌದಾ? ಸೊ ಹಾಗಾದರೆ ಅದು ಎಷ್ಟು ಉತ್ಪಾದನೆ ಮಾಡ್ತಾ ಇದೆ? ಸೊ ಹೋದ ವಿಡಿಯೋನಲ್ಲಿ 1000 ಉತ್ಪಾದನೆ ಮಾಡಿತ್ತು, ಅದರಲ್ಲಿ 100 ಮಾತ್ರ ಉಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿತ್ತು. ಆದರೆ ಅಲ್ಲಿ ಏನಾಗ್ತಾ ಇತ್ತು, ಸೊ 400 ಸೇಲ್ ಮಾಡಿ, ಸಾರಿ 600 ಸೇಲ್ ಆಗಿತ್ತು. ಸೊ 400 ಉಳಿದಿತ್ತು. ಆ 400ರಲ್ಲಿ ಹೋದ ತಿಂಗಳದು ಅಥವಾ ಹೋದ ವರ್ಷದ ಸ್ಟಾಕನ್ನು ಸೇರಿಸಿ 500 ಆಗಿತ್ತು ಅಂತ ಅನ್ನುವಂಥದ್ದು ನಿಮಗೆ ಹೇಳಿರುವಂಥದ್ದು. ಇಲ್ಲಿನೂ ಅದೇ ರೀತಿಯಾದಂಥ ಕಾನ್ಸೆಪ್ಟ್ನಲ್ಲಿ ತೊಗೊಂಡಿರುವಂಥದ್ದು. ಇಲ್ಲಿ 1000 ಬದಲಿ 1100 ನಾವು ಉತ್ಪಾದನೆ ಮಾಡಿದ್ದೀವಿ. ಆ ಉತ್ಪಾದನೆ ಮಾಡಿ, ಹೌದಾ? ಸೊ ಅದರಲ್ಲಿ 100ನ್ನು ನಾವು ಲಾಸ್ಟ್ ಕೊನೆ ಹಂತಕ್ಕೆ ನಾವು ಏನು ಮಾಡಬೇಕು, 100ನ್ನು ಇದರಲ್ಲಿ ಇಡೋಣ ಅಂಥೇಳಿ ಆ ಒಂದು ಲೆಕ್ಕಾಚಾರದಿಂದ ಆಲ್ರೆಡಿ ಹೋದ ವರ್ಷದ್ದು ಒಂದಿಷ್ಟು 100 ಉಳಿದಿದೆ, ಇನ್ನೊಂದು 100 ಸೇರಿಸಿ ನಮ್ಮ ಒಂದು ಉದ್ದೇಶ ಏನು, 200ಕ್ಕೆ ಇಡಬೇಕು ಅನ್ನುವಂಥದ್ದು, ಹೌದಾ? 200 ತಪಶೀಲ ಪಟ್ಟಿ ಒಳಗೆ ಶೇಖರಣೆ ಆಗಿಡಬೇಕು ಅನ್ನುವಂಥದ್ದು ಒಂದು ನಮ್ಮ ಒಂದು ಏನಂತೀರಾ, ಕಲ್ಪನೆ ಅಥವಾ ನಮ್ಮ ಒಂದು ಡಿಸಿಷನ್ ಅಂತ ನಾವು ಕರಿತಾ ಇದ್ದೀವಿ. ಸೊ ನೆಕ್ಸ್ಟ್ ನೋಡಿ, ಅದು ಕೇವಲ 100 ಶರ್ಟ್ಗಳನ್ನು ಮಾತ್ರ ಪ್ರಸ್ತುತ ಕೊನೆಯ ವರ್ಷದಲ್ಲಿ ತಪಶೀಲ ಪಟ್ಟಿಯಲ್ಲಿ ಉಳಿಯುವ ಉಳಿಸುವ ಗುರಿಯನ್ನು ಹೊಂದಿದೆ ಎಂದುಕೊಳ್ಳೋಣ. ಹೌದಾ? ಹೌದು. ನೆಕ್ಸ್ಟ್ ನೋಡಿ, ಆದರೆ ಅದು ಪ್ರಸ್ತುತ ವರ್ಷದಲ್ಲಿ ಕೇವಲ 1000 ಶರ್ಟುಗಳನ್ನು ಮಾತ್ರ ಮಾರಾಟ ಮಾಡಿ 100 ಶರ್ಟುಗಳನ್ನು ವರ್ಷದ ಕೊನೆಯಲ್ಲಿ ಮಾರಾಟ ಮಾಡದೆ ಉಳಿಸಿಕೊಂಡಿತು ಎಂದುಕೊಳ್ಳೋಣ. ನೋಡಿ, ಹಾಗಾದರೆ ಸೊ 1000 ಒಂದು ವಸ್ತು ಏನಂದರೆ ಎಲ್ಲ ಒಂದು ಶರ್ಟ್ಗಳನ್ನು ಉತ್ಪಾದನೆ ಮಾಡಿ, ಸೊ ಆ ಉತ್ಪಾದನೆ ಆಗಿದ್ದೆಲ್ಲನೂ 1000 ಪೂರ್ತಿ ಅದು ಮಾರಾಟ ಮಾಡಿದೆ ಅಂತ ಮಾರಾಟ ಮಾಡಿ, ಸೊ 100 ಶರ್ಟ್ಗಳನ್ನು ವರ್ಷದ ಕೊನೆಯಲ್ಲಿ ಇಟ್ಟುಕೊಳ್ಳೋಕ್ಕೆ ಅದು ಏನು ಮಾಡಿದೆ, ಪ್ರಯತ್ನ ಮಾಡಿದೆ. ಹಾಗಾದರೆ ಇಲ್ಲಿ ಅದರ ಯೋಜಿತ ಅಥವಾ ನಿರೀಕ್ಷಿತ ಪ್ಲ್ಯಾಂಡ್ ಅಂತ ಕರಿತಾ ಇದ್ದೀವಿ. ಸೊ ತಪಶೀಲ ಪಟ್ಟಿ ಶೇಖರಣೆಗೆ ಕಾರಣವಾಗಿರುವಂಥದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಲೆಕ್ಕಾಚಾರದಲ್ಲಿ ತಗೋಬೇಕಾಗುತ್ತೆ. ಆದ್ದರಿಂದ ಉದ್ಯಮ ಘಟಕವು ಯೋಜಿತ ತಪಶೀಲ ಪಟ್ಟಿಯ ಒಟ್ಟು ಶೇಖರಣೆಯು, ಹೌದಾ, ಒಟ್ಟು ಶೇಖರಣೆ ಅಂತಂದ್ರೆ ನಾವು ಎಷ್ಟು ಉತ್ಪಾದನೆ ಮಾಡಿದ್ದೀವಿ, 1100, ನೆನಪಿರಲಿ ನಿಮಗೆ. ಆ 1100 ಒಳಗ ಮೈನಸ್ 1000ನ ಕಳಿಬೇಕಾಗತ್ತೆ. ಸೊ ಮೈನಸ್ 1000ನ ಕಳೀಲೇಬೇಕಾಗತ್ತೆ, ಹೌದಾ? ಸೊ ಹಾಗಾಗಿ 1100 ಒಳಗ 1000ನ ಮೈನಸ್ ಮಾಡಿದ್ವಿ. ನೆಕ್ಸ್ಟ್ ಇಲ್ಲಿ 100 ಇದೆಯಲ್ಲ, ಆ 100 ಯಾವುದಿದೆ ವಿದ್ಯಾರ್ಥಿಗಳೇ? ಸೊ ಲಾಸ್ಟ್ ಕೊನೆಯ ಒಂದು ಇಯರ್ನಲ್ಲಿ ಇರುವಂಥ ಸ್ಟಾಕ್, ಅದು ನೆನಪಿರಲಿ. ಹಾಗಾದರೆ ಸೊ ಅಲ್ಲಿ ಏನಾಗ್ತಾ ಇದೆ, ಲಾಸ್ಟ್ ಇಯರ್ದು 100 ಪ್ಲಸ್ಸು 1100 ಒಳಗೆ 1000ವನ್ನು ಕಳೆದ್ರೆ ಅಲ್ಲಿ 100 ಉಳಿಯುತ್ತೆ, ಹೌದಾ? ಆ 100 ಏನಂತಂದರೆ ಅಲ್ಲಿ ಏನಾಗ್ತಾ ಇದೆ, ಅವು ಎರಡೂಗಳನ್ನು ನಾವು ಪ್ಲಸ್ ಮಾಡಿದಾಗ ನಮಗೇನು ಸಿಗ್ತಾ ಇದೆ ಅಂದರೆ ಈ ಕಂಟೆಂಟ್ ಸಿಗ್ತಾ ಇದೆ. ಎಸ್, ಸೊ ಅದಕ್ಕೆ ನಾವು ಏನಂದರೆ 200 ಶರ್ಟುಗಳು ನಮ್ಮ ತಪಶೀಲ ಪಟ್ಟಿ ಒಳಗೆ ನಾವು ಶೇಖರಣೆ ಮಾಡ್ತೀವಿ ಅಂತ, ಹೌದಾ? ಹಾಗಾದರೆ ಅಲ್ಟಿಮೇಟ್ ಆಗಿ 1100 ಉತ್ಪಾದನೆ ಮಾಡಿದೆ ಟೋಟಲ್ ಔಟ್ಪುಟ್. ಅದ್ರ ಒಳಗೆ ಸೊ ಏನು ಮಾಡ್ತಾ ಇದೆ, 1000ನ ಸೇಲ್ ಮಾಡಿಬಿಟ್ಟಿದೆ, ಹೌದಾ, ಮಾರಾಟ ಮಾಡಿದೆ. ಅದರಲ್ಲಿ 100 ಉಳಿತಲ್ಲ, ಆ 100. ಆನಂತರ ಲಾಸ್ಟ್ ಇಯರ್ದು ಒಂದಿಷ್ಟು ಸ್ಟಾಕ್ ಉಳಿದಿತ್ತಲ್ಲ 100, ಆ 100 ಈ 100 ಎರಡು ಸೇರಿಸಿದ್ರೆ ಅದು 200 ಆಗುತ್ತೆ. ಹಾಗಾಗಿ ನಮ್ಮ ಇನ್ವೆಂಟರಿ ಎಷ್ಟಿತ್ತು, ನಮ್ಮ ಮೇಲಿನ ಒಂದು ಉದ್ದೇಶ ಎಷ್ಟಿತ್ತು ನಿಮ್ಗೆ ಗೊತ್ತಿದೆ, ಅದನ್ನು 200 ಇತ್ತು, ಹೌದಾ? ಸೊ ಆ 200 ಉದ್ದೇಶ ಇತ್ತಲ್ಲ, ಇಲ್ಲಿ ನೋಡಿ ಸ್ನೇಹಿತರೆ, ಈ 200, ಈ 200 ಇಲ್ಲಿ ಕೂಡ ಅದೇ ಬಂದಿದೆ, ಹೌದಾ, 200 ಅನ್ನುವಂಥದ್ದು. ಹಾಗಾಗಿ ಇದು ಸರಿಯಾಗಿದೆ ಸ್ನೇಹಿತರೆ. ಅದಕ್ಕೆ ಇದನ್ನು ಯೋಜಿತ ಅನ್ನುವಂಥದ್ದು ಅರ್ಥ ಕೊಡುತ್ತೆ. ಇಲ್ಲಿ ನೋಡಿ, ಲಾಸ್ಟ್ ಒಂದು ಲೈನಲ್ಲಿ ಅದನ್ನೇ ನಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯೋಜಿತ ತಪಶೀಲ ಪಟ್ಟಿಯ ಶೇಖರಣೆಗೆ ನಿರೀಕ್ಷಿತ ಶರ್ಟುಗಳ ಉದ್ಯಮ ಘಟಕದ ಮಾರಾಟದ ಇಳಿಕೆ ಅಥವಾ ನಿರೀಕ್ಷಿತ ಯೋಜಿತ ತಪಶೀಲ ಪಟ್ಟಿಯ 200 ಶರ್ಟುಗಳಷ್ಟು ಏರಿಕೆ ಕಾರಣವಾಗಿದೆ. ಈ ಕಾರಣದಿಂದ ಅದು ಯೋಜಿತ ಅಂತೇಳಿ ಅನ್ಸ್ಕೊಳ್ಳುತ್ತೆ. ಇದು ಉದಾಹರಣೆ 1. ನೆಕ್ಸ್ಟ್ ನೋಡಿ, ಉದಾಹರಣೆ 2ರಲ್ಲಿ ನೋಡಿ, ಉದಾಹರಣೆ 2ರಲ್ಲಿ ಏನಿದೆ ಅಂತ ನೋಡ್ಕೊಳ್ಳೋಣ.
ಹೌದಾ? ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಎಸ್, ಇಲ್ಲಿ ಕಂಟೆಂಟ್ ಉದಾಹರಣೆ 2. ಈ ಉದಾಹರಣೆ 2ರಲ್ಲಿ ಏನಿದೆ ನೋಡಿ, ಒಂದು ಉದ್ಯಮ ಘಟಕವು 100 ಶರ್ಟುಗಳ ತಪಶೀಲ ಪಟ್ಟಿಯೊಂದಿಗೆ ಪ್ರಸ್ತುತ ವರ್ಷ 925. ನೋಡಿ ಇಲ್ಲಿ ಬಂತು ಡೇಟಾ. ಈ ಡೇಟಾವನ್ನು ನೀವು ನೆನ್ಪಿಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ 900, ಅದು ಕಾಣಿಸ್ತಾ ಇಲ್ಲಲ್ಲ, ಒಂದು ನಿಮಿಷ ಸ್ನೇಹಿತರೆ. ಎಸ್, ಇಲ್ಲಿ ನೋಡಿ, ಇದನ್ನೇ ಡೇಟಾವನ್ನು ಏನು ಮಾಡೋಣ, ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 925 ಇದೆ, ಹೌದಾ? 925 ಶರ್ಟುಗಳ ಇಲ್ಲಿ ಕಾಣಲ್ಲ, ಮತ್ತು ಶರ್ಟ್ಗಳನ್ನು ಉತ್ಪಾದಿಸಿ 1000 ಶರ್ಟ್ಗಳನ್ನು ಮಾರಾಟ ಮಾಡಿ ಕೇವಲ 25 ಶರ್ಟ್ಗಳನ್ನು ಮಾತ್ರ ಪ್ರಸ್ತುತ ವರ್ಷದ ಕೊನೆಯಲ್ಲಿ ಉಳಿಸಿಕೊಳ್ಳುವ ಅಥವಾ ತಪಶೀಲ ಪಟ್ಟಿಯಲ್ಲಿ ಮಾರಾಟ ಮಾಡದೆ ಉಳಿಸಿಕೊಳ್ಳುತ್ತದೆ, ಹೌದಾ? ಅಲ್ಲಿ ಕೊನೆಗೆ ಏನಾಗ್ತಾ ಇದೆ ಅಂದರೆ 900, ಹೌದಾ? ಈ 925 ಮಾರಾಟ ಮಾಡುತ್ತೆ. ಆ ಮಾರಾಟ ಮಾಡಿ ಯಾವುದು 1000 ಒಳಗೆ ಅದನ್ನು ಮಾರಾಟ ಮಾಡಿ ಅಲ್ಲಿ ಏನಾಗ್ತಾ ಇದೆ, 925 ಮಾತ್ರ ಅದು ಮಾರಾಟ ಮಾಡುತ್ತೆ. ಹಾಗಾದ್ರೆ ಅಲ್ಲಿ ಉಳಿತೆ ಎಷ್ಟು? 75, ಹೌದಾ? ಅದು ನೆನಪಿರಲಿ ನಿಮಗೆ ಈ 75. ಆನಂತರ ಆಲ್ರೆಡಿ ನೆಕ್ಸ್ಟ್ ನಿಮ್ಗೆ ಏನಾಗಿದೆ ಅಂದರೆ ಇನ್ನೊಂದು 100 ಉಳಿದಿದೆ ಆಲ್ರೆಡಿ, ಅದು ಸ್ಟಾಕ್ ಇನ್ವೆಂಟರಿ ಲಾಸ್ಟ್ ಇಯರ್ ಅದಂತೂ ಉಳಿದಿದೆ, ನಿಮ್ಗೆ ಗೊತ್ತಿರಲಿ, ಹೌದಾ? ಇದು ನಮಗೆ ಯಾಕಂದರೆ ಮುಂದೆ ಲೆಕ್ಕಾಚಾರ ಮಾಡೋಕ್ಕೆ ಬೇಕು ಸ್ನೇಹಿತರೆ, ಅದಕ್ಕೋಸ್ಕರ. ಕೊನೆಯಲ್ಲಿ ತಪಶೀಲ ಪಟ್ಟಿಯಲ್ಲಿ ಮಾರಾಟವಾಗದೆ ಅಥವಾ ಮಾಡದೆ ಉಳಿದಿದೆ ಅಥವಾ ಉಳಿಸಿಕೊಳ್ಳುತ್ತದೆ. ಆದ್ದರಿಂದ ಇಲ್ಲಿ ಯೋಜಿತ ಅಥವಾ ನಿರೀಕ್ಷಿತ ತಪಶೀಲ ಪಟ್ಟಿಯ ಕುಸಿತವಾಗಿದೆ. ಯಾಕೆ ಕುಸಿತವಾಗ್ತಾ ಇದೆ ನೋಡ್ರಿ, ಯೋಜಿತ ಅಥವಾ ನಿರೀಕ್ಷಿತ ತಪಶೀಲ ಪಟ್ಟಿ ಒಟ್ಟು ಕುಸಿತವು 900 ಮೈನಸ್ 1, ಸಾರಿ 925, ಹೌದಾ? 925, ಇದು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ನೋಡಿ, ಈ 925 ಏನಿದೆ ಇದು ನಾವು ಇವಾಗ ಮಾರಾಟ ಮಾಡಿರೋದು, ಹೌದಾ? ಈಗ ತಾನೇ ಮಾರಾಟ ಮಾಡಿರೋದು. ಅದರೊಳಗೆ 1000 ನಮ್ಮ ಒಂದು ಪ್ರೊಡಕ್ಷನ್ ಆಗಿದ್ದು ಆಗಬೇಕು ಅಂತ ಅಂದ್ಕೊಂಡಿದ್ದು. ಆ 1000 ಒಳಗೆ 925 ಕಳೀರಿ, ಅದು ಮೈನಸ್ 75 ಇರುತ್ತೆ, ನೆನಪಿರ್ಲಿ, ಮೈನಸ್ 75, ಹೌದು. ಆನಂತರ ಪ್ಲಸ್ ಆಲ್ರೆಡಿ ನಿಮ್ಗೆ ಹೋದ ತಿಂಗಳದು ಅಥವಾ ಹೋದ ವರ್ಷದ್ದು ಇನ್ವೆಂಟರಿ ಆಗಿ ಉಳಿದಿದೆ ಅದು, ಹೌದಾ? ಅದು ಸ್ಟಾಕ್ ಅಂತ ಕರಿತಾ ಇದ್ದೀವಲ್ಲ ಅದನ್ನು ತಪಶೀಲ ಪಟ್ಟಿ, ಹೌದಾ? ಹಾಗಾದರೆ ಇಲ್ಲಿ ಮೈನಸ್ 75 ಪ್ಲಸ್ 100, ಹಾಗಾದರೆ ಉಳಿತು ಎಷ್ಟು? ನೋಡಿ ಸ್ನೇಹಿತರೆ, ಇಲ್ಲೇ ಹೇಳ್ತೇನಾ. ಇಲ್ಲಿ ಆಲ್ರೆಡಿ ಏನಾಗಿದೆ ಅಂದರೆ ಮೊದಲ ಈಗ 925 ಇದೆ ಸ್ನೇಹಿತರೆ ಒಂದು ಕಡೆ, ಮೈನಸ್ 1000 ಇದೆ. ಹಾಗಾದರೆ is equal to ಎಷ್ಟು ಬರುತ್ತೆ ಹೇಳಿ? 75 ಬರುತ್ತೆ. ಯಾವುದು 75? ಮೈನಸ್ 75. ಇಲ್ಲಿ ಕಾಣಿಸ್ತಾ ಇಲ್ಲಲ್ಲ ಸ್ನೇಹಿತರೆ, ಇಲ್ಲಿ ಬರೆದಿರ್ತೀನಿ ನೋಡಿ, ಮೈನಸ್ 75 ಅಂತ, ಮೈನಸ್ 75, ಇದು ನೆನಪಿರಲಿ ಕರೆಕ್ಟಾಗಿ. ಇದು ಒಂದು ಕಡೆ. ಆನಂತರ ಲಾಸ್ಟ್ ತಿಂಗಳದ್ದು ಒಂದಿಷ್ಟು ನಮ್ಗೆ ಬಂದಿತ್ತಲ್ಲ ಸ್ನೇಹಿತರೆ, ಉಳಿದಿತ್ತಲ್ಲ, ಅದು 100, ಹೌದಾ? ಇವಾಗ ಏನು ಮಾಡೋಣ, ಕಲರ್ ಚೇಂಜ್ ಮಾಡ್ಕೊಳ್ತೀನಿ ನೋಡಿ ಇಲ್ಲಿ. ಇಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ಮೈನಸ್ 75 ಆಲ್ರೆಡಿ ಇದೆ, ಇದನ್ನು ತಗೊಳ್ತಾ ಇದ್ದೀನಿ, ಪ್ಲಸ್ 100 ಲಾಸ್ಟ್ ಇಯರ್ದು, ಹೌದಾ? Is equal to ಎಷ್ಟಾಗುತ್ತೆ ನೋಡಿ ಇವಾಗ, ಎಸ್ ಹೇಳಿ. ಹಾಂ, ಅದು ಎಷ್ಟಂದರೆ 25 ಅಂತ, ಹೌದಾ? ಅವಾಗ ಏನಾಗ್ತದ, ಪ್ಲಸ್ 25 ಉಳಿತೆ, ಇದು ಈ ಥರ ಕರೆಕ್ಟಾ? ಎಸ್ ನೋಡಿ, 25 ಶರ್ಟ್ಗಳು, ಹೌದಾ? ಈ ಯೋಜಿತ ಅಥವಾ ನಿರೀಕ್ಷಿತ ತಪಶೀಲ ಪಟ್ಟಿ ಕುಸಿತಕ್ಕೆ ಕಾರಣವಾಗಿದೆ. ನಿರೀಕ್ಷಿತ ಶರ್ಟುಗಳ ಮಾರಾಟ ಏರಿಕೆ, ಅಲ್ಲೇನಾಗ್ತಾ ಇದೆ, ಮಾರಾಟ ಏರಿಕೆ ಆಗಿರುವುದರಿಂದ ಅಥವಾ ನಿರೀಕ್ಷಿತ ತಪಶೀಲ ಪಟ್ಟಿ 25 ಶರ್ಟ್ಗಳಷ್ಟು ಇಳಿಕೆಗೆ ಕಾರಣವಾಗಿದೆ. ಯಾಕಂದರೆ ಆಲ್ರೆಡಿ ಸೊ ನಾವು ಅಂದ್ಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಅದು ಮಾರಾಟ ಆಗಿರೋದ್ರಿಂದಾಗಿ ಅಲ್ಲೇನಾಗ್ತಾ ಇದೆ, ಅದು ಡೌನ್ ಆಗ್ತಾ ಇದೆ. ನಮ್ಮ ಒಂದು ಇನ್ವೆಂಟರಿ ಏನಿತ್ತಲ್ಲ ಅದು ಕಡಿಮೆ ಆಗಿದೆ ಅಂತ ಅರ್ಥ. ಸೊ ಹೀಗಾಗಿ ಈ ಒಂದು ಕಾನ್ಸೆಪ್ಟನ್ನು ನಾವು ಸೊ ಏನು ಮಾಡ್ಬೋದು ಅಂತಂದರೆ ಎಕ್ಸಾಮ್ ಪರ್ಪಸ್ಗೋಸ್ಕರ ಇದು ಕರೆಕ್ಟಾಗಿ ನಾವು ಅರ್ಥ ಮಾಡ್ಕೊಳ್ಬೋದು. ಸೊ ನೋಡೋಕ್ಕೆ ಇದು ನಿಮಗೆ ಚೆನ್ನಾಗಿ ಕಡಿಮೆ ಅನಿಸ್ಬೋದು, ಬಟ್ ಆದರೂ ಕೂಡ ಕರೆಕ್ಟಾಗಿ ಚೆನ್ನಾಗಿದೆ ವಿದ್ಯಾರ್ಥಿಗಳೇ. ಇಷ್ಟು ಬರೆದ್ರೆ ಸಾಕು ನಿಮಗೆ, 4 ಮಾರ್ಕ್ಸಿಗೆ ಸಫಿಸೆಂಟ್ ಆಗುತ್ತೆ. ಪಾಯಿಂಟ್ಸ್ ಮಾಡಿ ಕೊಟ್ಟಿದ್ದೀನಿ, ಹೌದಾ? ಒಂದ್ಸಲ ಬೇಕಾದರೆ ನೀವು ಸೊ ಸ್ಕ್ರೀನ್ಶಾಟ್ ತೊಗೊಳ್ಳಿ ಸ್ನೇಹಿತರೆ. ಎಸ್, ಹೌದಾ? ಇದು ನೆನ್ಪಿಟ್ಕೊಳ್ರಿ. ಇದು ನನ್ನ ಯೂಟ್ಯೂಬ್ ಚಾನಲ್ Economics Ravi 1776 ಅಂತ. ಸೊ ಏನಾದರೂ ನಿಮ್ಗೆ ಡೌಟ್ಸ್ ಇತ್ತು ಅದು ಇತ್ತು ಅಂದರೆ ನನ್ನ ಮೊಬೈಲ್ ನಂಬರ್ ಕೂಡ ಇದೆ, 8618923326 ಅಂತ ಇದು ಮೊಬೈಲ್ ನಂಬರ್ ಇದೆ. ಇದರಲ್ಲಿ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಮತ್ತೆ ಮುಂದಿನ ದಿನದಲ್ಲಿ ಒಂದು ಕಂಟೆಂಟನ್ನು ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಸೊ ಧನ್ಯವಾದಗಳು.